ರೋಡಿಗೆ ಬರ್ರಿ, ರೋಡಿಗೆ ಬರ್ರಿ, ರೋಡ್
ಮೆಲ್ಲಕ್ ಬರಲ್ಲ.
ಈ ಮುಂದುಗಡೆದು ಏನಿದೆಯಲ್ಲ ಅದು ಇವೆಲ್ಲ ಒದೀತಾ ಇರ್ತವೆ, ನುಗ್ತಾ ಇರ್ತವೆ, ಆ ಸತ್ತು ಹೋಗುತ್ತೆ. ಇದು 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 ಅವನು ಕರ್ರೆ, ಅವನು ಅವನು ಹರಂಕೋರ್, ಅವನು ಯಾವನವನು ರೈತರಿಗೆ ಅಂತ ಹೇಳಿದವನು, ರೈತರಿಗೆ ಅಂತ ಹೇಳ್ತಾರೆ. ಇದೇನು ರೈತರಿಗೆ ತಗೊಂಡು ಹೋಗ್ತಾರೆ ಏನಿದು? ಮತ್ತೆ ಎಲ್ಲ ಟೋಟಲ್ ಪ್ಯಾಕ್ ಮಾಡಿದ್ರು. ನಮಗ್ ಸಂಶಯ ಬಂದಿದ್ದೇ ಪ್ಯಾಕ್ ಮಾಡಿದ್ದೇವೆ, ಏನು ಒಳಗಡೆ ಇದೆ ಅಂತ ಹೇಳಿ ನಾನೇ ಹೇಳಿದೆ, ನಿಲ್ಲಿಸಿ ಅಂತ ಹೇಳಿದೆ. ನಿಲ್ಲಿಸಿ ನೋಡಿದ್ರೆ ಇದಿದೆ. ಇಷ್ಟು ಪ್ಯಾಕ್ ಮಾಡ್ಕೊಂಡು ತಗೊಂಡು ಹೋಗ್ತಾರ? ಧೈರ್ಯ ಇತ್ತಂದ್ರೆ, ರೈತರ ಧೈರ್ಯ ಇತ್ತಂದ್ರೆ ಓಪನ್ ಆಗಿ ತಗೊಂಡು ಹೋಗ್ತಿದ್ರು. ಮತ್ತೆ ಇಷ್ಟು ನಾಲ್ಕು ತುಂಬಂಗೇ ಇಲ್ಲ. ಈ ವಾಹನ ಸೀಸ್ ಮಾಡ್ಬೇಕು, ವಾಹನದ ನಿಯಮವನ್ನು ಮುರಿದಿದ್ದಾರೆ. ಆಮೇಲೆ ಈ ಇದನ್ನು ಮಾರಾಟ ರೈತರ ಕಡೆನೇ ತಗೊಂಡಿದ್ದಾರೆ ಅಂದ್ರೆ ರಸೀದಿ ಇರುತ್ತೆ. ಏ ಬುಸುಡಿಗೆ ಎಲ್ಲಿ ರೈತರ ಕಡೆ ತಗೊಂಡು ಹೋಗ್ತಿದ್ದಾರೆ? ಆ ಯಾವ ರೈತರು? ರೈತರು ಯಾರು? ಅದಕ್ಕೆ ಇರುತ್ತೋ ಇಲ್ಲ? ಕೊಂಡು ತಗೊಂಡು ಕೂಡಲೇ ನಿಮ್ಗೆ ರಸೀದಿ ಕೊಡ್ತಾರಲ್ಲ, ಎಲ್ಲಿದಾವ ರಸೀದಿ? ಮತ್ತೆ ಹೀಗೆ ಹೀಗೆ ಒಳಗಡೆ ಒಳಗಡೆ ಅದು ಅದು ಮುಂದ್ಗಡೆ ಹಾಕಿ ಕೊಂದು ಹಾಕ್ತಾರೆ.
ಏ ಒಂದ್ ರೈತ ಬರಕ್ ಹೇಳಿ ಫೋನ್ ಮಾಡ.
ಆ ಅಲ್ಲಿ ತೆಗಿ ನೋಡಿ ಗೊತ್ತಾಗತ್ತೆ, ಪಾಪ ಅದ್ರ ರಕ್ತ ಬರ್ತಾ ಇರುತ್ತೆ.
ಕರ್ಸೋನ್ ಫೋನ್ ಮಾಡೋಣ, ಯಾರು ರೈತರು ಬರಕ್ ಹೇಳಿ. ಗಾಡಿ ಸ್ಟೇಷನ್ ಸ್ಟೇಷನಿಗೆ ತಗೋ, ಗಾಡಿ ಸ್ಟೇಷನಿಗೆ ತಗೋ, ಅವ್ರು ಯಾರು ಕಂಪ್ಲೇಂಟ್
ಇದು ಒಳಗೊಂದು ತುರ್ಕೆ ನಡಲಿ.
ಯಾವ್ದು ಇಲ್ಲ ಹತ್ರ.
ಯಾರ್ದೇ ಯಾವ್ದು ಇಲ್ಲ ದಾಖಲಾತಿ.
ಗಾಡಿ ಸ್ಟೇಷನಿಗೆ ತಗೋ.
ಅಲ್ಲಿ ಒಳಗಡೆ.